Hi, hello, welcome back to my channel. Namana Cooking YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಮನೇಲಿ ಬಟಾಣಿ rice with chicken gravy, super combination, ತುಂಬಾ ಚೆನ್ನಾಗಿತ್ತು. ಸಂಡೇ ಸ್ಪೆಷಲ್ಲು ಇದು. ಸಂಡೇ ಬನ್ನಿ, ನಮ್ಮ ಮನೇಲಿ ಹೇಗೆ ಮಾಡಿದೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಒಂದು ಕಡಾಯಿ ಇಟ್ಟಿದ್ದೀನಿ. ಕಡಾಯಿಗೆ ಒಂದು 4 ಸ್ಪೂನಷ್ಟು ಆಯಿಲ್ ಹಾಕೋತಾ ಇದ್ದೀನಿ. ಎಣ್ಣೆ ಬಿಸಿ ಆಗ್ತಾಯಿದೆ. ಸಿಂಪಲಾಗಿ ಮಾಡ್ಕೊಂಡಿದ್ದೆ ಚಿಕನ್ ಗ್ರೇವಿ, ಅಂದರೆ ತುಂಬ ರುಚಿಯಾಗಿತ್ತು ಇದು. ಚಪಾತಿಗೆ, ಪೂರಿಗೆ ಎಲ್ಲದಕ್ಕೂ ಚೆನ್ನಾಗಿರ್ತದೆ ಇದು. ತುಂಬ ದಿನ ಆಗಿತ್ತು ಚಿಕನ್ ಗ್ರೇವಿ ಈ ಥರ ಮಾಡಿ. ಗ್ರೀನ್ ಕಲರ್ ಚಿಕನ್ ಗ್ರೇವಿ ಮಾಡ್ತಾಯಿದ್ದು, ಇವತ್ತು ರೆಡ್ ಕಲರ್ ಚಿಕನ್ ಗ್ರೇವಿ ಮಾಡವ ಅಂತ ಇಷ್ಟ ಆಯಿತು, ಅದಕ್ಕೆ ಮಾಡ್ತಾಯಿದ್ದೀನಿ. ಈರುಳ್ಳಿ ಹಾಕ್ದೆ. ಮೂರು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೆ, ಉದ್ದ ಉದ್ದ ಕಟ್ ಮಾಡಿ ಹಾಕಿದ್ದೀನಿ. ಅದು ಈ ಕಲರ್ ಬರೋ ತನಕನೂ ಫ್ರೈ ಮಾಡಬೇಕು, ಬ್ರೌನ್ ಕಲರ್ ಬರೋ ತನಕ. ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಮನೆಯಲ್ಲೇ ಮಾಡ್ಕೊಂಡಿರೋದು ಇದು, ಇದನ್ನು ಹಾಕಿದ್ದೀನಿ. ಅದನ್ನು ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಬೇಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ. ಇದಕ್ಕೆ ಒಂದು 3/4 kg chicken ತಗೊಂಡಿದ್ದೆ. ಇದು ಬಂದ್ಬಿಟ್ಟು ಟೆಂಡರ್ ಚಿಕನ್ನು. ಟೆಂಡರ್ ಚಿಕನ್ ತೊಗೊಂಡ್ರೆ ನಮಗೆ ಸಾಫ್ಟಾಗಿರುತ್ತದೆ. ಈ ಮಾಮೂಲಿ ಚಿಕನ್ ತಗೊಂಡ್ರೆ ತುಂಬ ಗಟ್ಟಿ ಇರ್ತದೆ, ಅದು ತಿನ್ನೋಕ್ಕೆ ಆಗೋದಿಲ್ಲ. ಅದಕ್ಕೆ ನಾನು ಟೆಂಡರ್ ಚಿಕನ್ ತೊಗೊಂಡಿದ್ದೆ. ಟೆಂಡರ್ ಚಿಕನ್ ತಗೊಂಡ್ರೆ ತಿನ್ನುವಾಗ ಅಷ್ಟು ಟೇಸ್ಟ್ ಇರ್ತದೆ, ಒಂದು ಸಾಫ್ಟಾಗಿರ್ತದೆ. ಅದಕ್ಕೆ ನಾನು ಮಾಮೂಲಿ ಚಿಕನ್ ತಗೊಂಡೇ ಇಲ್ಲ, ತಿನ್ನೋಕ್ಕೆ ಆಗೋದಿಲ್ಲ ಅದನ್ನ. ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಆಯಿಲ್ ಜೊತೆ ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಅದು ನೀರು ಬಿಡಬೇಕು ಅದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಇದಕ್ಕೇ ಒಂದು 4 ಟೊಮೊಟೊ ಸೇರಿಸ್ತಾ ಇದ್ದೀನಿ. ಏಕೆಂದರೆ ಅನ್ನಕ್ಕೆ ಗ್ರೇವಿ ಬೇಕಲ್ಲ ನಮಗೆ, ಅದಕ್ಕೆ 4 ಟೊಮೊಟೊ, ಮೀಡಿಯಮ್ ಸೈಜ್ ಟೊಮೊಟೊ ತೊಗೊಂಡಿದ್ದೆ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ಸೇರಿಸ್ತಾ ಇದ್ದೀನಿ. ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗಬೇಕು. ಎಲ್ಲ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿದ್ರೆ ಉಪ್ಪು ಹಾಕಿರ್ತೀವಲ್ಲ, ಸಾಫ್ಟಾಗಿ ಹೋಗುತ್ತೆ ಬೇಗ. ತುಂಬ ಈಸಿಯಿಂದ ಮಾಡ್ಕೋಬೋದು. ಪೂರ್ತಿಯಾಗಿ ವೀಡಿಯೋ ನೋಡಿ ದಯವಿಟ್ಟು, ಎಲ್ಲೋ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಈಗ ಟೊಮೊಟೊ ಹಾಕಿದ್ನಲ್ಲ, ಮುಚ್ಚಿಟ್ರೆ ಸ್ವಲ್ಪ ನೀರು ಬಿಡುತ್ತೆ ನೋಡಿ. ಇದು ನಾನು ನೀರೇನು ಸೇರಿಸಿಲ್ಲ ಇದಕ್ಕೆ, ಅದೇ ಮುಚ್ಚಿಟ್ಬಿಟ್ರೆ ನೀರು ಬರುತ್ತೆ. ಒಂದು ಸಲ ಮಿಕ್ಸ್ ಮಾಡಿದ್ರೆ ಟೊಮೊಟೊ ಎಲ್ಲ ಫುಲ್ ಗ್ರೇವಿ ಥರ ಬಂದ್ಬಿಡುತ್ತೆ.
ಇನ್ನು ನಮಗೆ ಗ್ರೇವಿ ಜಾಸ್ತಿ ಬೇಕು ಅಂದರೆ ಮಿಕ್ಸಿಲಿ ಗ್ರೈಂಡ್ ಮಾಡಿ ಹಾಕಿದ್ರೆ ಗ್ರೇವಿ ಜಾಸ್ತಿ ಬರುತ್ತೆ. ಟೊಮೊಟೊ ಮಾತ್ರ ಮಿಕ್ಸಿಲಿ ಗ್ರೈಂಡ್ ಮಾಡಿ ಹಾಕಿದ್ರೆ. ಏಕೆಂದರೆ ನಾನು ಮೊಸರು ಬಜ್ಜಿನೂ ಮಾಡ್ಕೊಂಡಿದ್ದೆ ಸೈಡ್ಗೆ, ಅದಕ್ಕೆ ನನಗೆ ಸ್ವಲ್ಪನೇ ಸ್ವಲ್ಪ ಗ್ರೇವಿ ಇದ್ದರೆ ಸಾಕು ಅಂತ ಕಟ್ ಮಾಡಿ ಹಾಕ್ತೆ ಟೊಮೊಟೊನ. ಈಗ ಮುಚ್ಚಿಟ್ಟಿದ್ದೀನಿ. ಇದಕ್ಕೇ ಅಚ್ಚ ಖಾರದ ಪುಡಿ ಹಾಕ್ಕೊಡ್ತಾಯಿದ್ದೀನಿ. ಇದು ಬಂದ್ಬಿಟ್ಟು 2.5 ಸ್ಪೂನಷ್ಟು ಖಾರದ ಪುಡಿ ಹಾಕೋತಾ ಇದ್ದೀನಿ. ಇದು ಬಂದ್ಬಿಟ್ಟು ಧನಿಯಾ ಮೆಣಸಿನಕಾಯಿ ಎರಡು ಮಿಕ್ಸ್ ಆಗಿರೋದು ಖಾರದ ಪುಡಿ. ಸ್ವಲ್ಪ ಒಂದು 1/4 ಸ್ಪೂನಷ್ಟು ಜೀರಿಗೆ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಅಷ್ಟೇ ಸೇರಿಸಿರೋದು. ಇದು ಜೀರಾ ಪೌಡರು. ಸ್ವಲ್ಪ ಅರಶಿನ ಸೇರಿಸ್ತೀನಿ ಅಷ್ಟೇ. ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಅಷ್ಟೇನು ಸಾಮಾನು ಏನು ಬೇಕಾಗಿರೋದಿಲ್ಲ ಇದಕ್ಕೆ. ಸಿಂಪಲಾಗಿ ಮಾಡ್ಕೋಬೋದು, ಅಷ್ಟೇ ರುಚಿ ಇರ್ತದೆ. ಎಷ್ಟು ಈಸಿಯಿಂದ ಮಾಡ್ಕೋಬೋದು ಮನೇಲಿ. ಅಂಗಡಿಯಿಂದ ತಂದು ತಿನ್ನೋ ಬದಲು ಇದೇ ಥರ ಒಂದು ಅರ್ಧ ಕೆಜಿ ಚಿಕನ್ ತಗೊಂಡು ಮನೇಲೇ ಬಂದು ಮಾಡ್ಕೊ ತಿಂದರೆ ಎಷ್ಟು ರುಚಿ ಇರ್ತದೆ. ಸ್ವಲ್ಪ ಅರಶಿನ ಹಾಕ್ಕೊಂಡಿದ್ದೀನಿ ಕಲ್ಲರ್ಗೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಮುಚ್ಚಿಟ್ಬಿಡ್ತೀನಿ. ಆವಾಗ ಅದಕ್ಕೆ ಉಪ್ಪು ಖಾರ ಗ್ರೇವಿ ಚೆನ್ನಾಗಿ ಬಂದಿರ್ತದೆ, ಉಪ್ಪು ಖಾರ ಚೆನ್ನಾಗಿ ಹಿಡಿದಿರ್ತದೆ ಚಿಕನ್ಗೆ. ಲಾಸ್ಟಲ್ಲಿ ಒಂದು 10 ನಿಮಿಷ ಆದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ. ಪೆಪ್ಪರ್ ಪುಡಿ ಚಿಕನ್ಗೆ ಪೆಪ್ಪರ್ ಪೌಡ್ರ್ ಹಾಕಿದ್ರೆ ತುಂಬ ರುಚಿ ಇರ್ತದೆ. ನಾನು ಅಷ್ಟು ಖಾರದ ಪುಡಿ ಹಾಕಿದ್ನಲ್ಲ, ಜಾಸ್ತಿ ಅನ್ಕೋಬೇಡಿ, ಅಷ್ಟು ಖಾರ ಇಲ್ಲ ಅದು. ಒಂದು ಸ್ಪೂನಷ್ಟು ಪೆಪ್ಪರ್ ಪುಡಿ ಲಾಸ್ಟಲ್ಲಿ ಹಾಕ್ಬೇಕು, ಒಂದು ಹಾಕಿದ್ದೀನಿ. ಅಷ್ಟೇ ರುಚಿ ಇತ್ತು ಮಾತ್ರ. ಚಿಕನ್ ಅಂತೂ ಸೂಪರಾಗಿತ್ತು. ಇದನ್ನು ಒಂದು 5 ನಿಮಿಷ ಹಾಗೆ ಸಿಮ್ ಮಾಡಿ ಚಿಕ್ಕ ಸ್ಟವ್ ಮೇಲೆ ಇಡ್ತೀನಿ. ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ತಾಯಿದ್ದೀನಿ ಲಾಸ್ಟಲ್ಲಿ. ಹಾಗೆ ಇಟ್ಬಿಡ್ತೀನಿ ಇವಾಗ. ಅದು ನಿಧಾನಕ್ಕೆ ಇನ್ನೂ ಗ್ರೇವಿ ಗಟ್ಟಿ ಆಗುತ್ತೆ. ಈಗ ರೈಸ್ಗೆ ರೆಡಿ ಮಾಡ್ತಾಯಿದ್ದೀನಿ. ಒಂದು ಕುಕ್ಕರ್ ಇಟ್ಟಿದ್ದೀನಿ. ಅದಕ್ಕೆ ಒಂದು 3 ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ನಾವು ತುಪ್ಪ ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ, ನನ್ನ ಮಗಳು ಡಯೆಟು, ಅದಕ್ಕೆ ತುಪ್ಪ ಸ್ವಲ್ಪನೇ ಹಾಕೋತಾ ಇದ್ದೀನಿ. ಆಯಿಲ್ ಜಾಸ್ತಿ ಹಾಕ್ತಾಯಿದ್ದೀನಿ. ಆಯಿಲ್ ಬಂದ್ಬಿಟ್ಟು ಒಂದು 5-6 ಸ್ಪೂನ್ ಇರ್ಬೋದೇನೋ ಅಷ್ಟು ಹಾಕಿದ್ದೀನಿ. ಅದಕ್ಕೆ ಬಿರಿಯಾನಿ ಮಸಾಲೆ ಸೇರಿಸ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ, ಬಿರಿಯಾನಿದು ಮರಾಠಿ ಮೊಗ್ಗು, ಎಲೆ ಎಲ್ಲ ಹಾಕಿದ್ದೀನಿ. ಇದಕ್ಕೆ ಒಂದು 2 ಮೀಡಿಯಮ್ ಸೈಜ್ ಈರುಳ್ಳಿನ ಉದ್ದ ಉದ್ದ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಈರುಳ್ಳಿ, ಅಲ್ಲಿ ತನಕ ಫ್ರೈ ಮಾಡಬೇಕು ಇದನ್ನು. ಈರುಳ್ಳಿ ಸ್ವಲ್ಪ ಕಲರ್ ಬರಬೇಕು, ಅಲ್ಲಿ ತನಕ ಫ್ರೈ ಮಾಡಬೇಕು, ಇಲ್ಲಾಂದರೆ ಚೆನ್ನಾಗಿರೋದಿಲ್ಲ ಅದು.
ಇಷ್ಟೇ ಸಿಂಪಲಾಗಿ ಮಾಡ್ಕೋಬೋದು ಮನೇಲೇ. ಭಾನುವಾರ ಭಾನುವಾರ ಅಂಗಡಿಗೆ ಹೋಗಿ ಹೋಟೆಲ್ಗೆ ಹೋಗಿ ತಿನ್ನೋ ಬದಲು ಈ ಥರ ಮನೇಲೇ ಮಾಡ್ಕೊಂಡ್ರೆ ಎಷ್ಟು ಚೆನ್ನಾಗಿರ್ತದಲ್ವ. ಇದಕ್ಕೆ ಒಂದು 100 ಗ್ರಾಮಷ್ಟು ಬಟಾಣಿ ಸೇರಿಸೋದು, ಜಾಸ್ತಿ ಸೇರಿಸಿಲ್ಲ ನಾನು, ಒಂದು 100 ಗ್ರಾಮಷ್ಟು ಅಷ್ಟೇ ಬಿಡಿಸ್ಕೊಂಡಿದ್ದೆ. ಬಟಾಣಿ ಸೇರಿಸಿದ್ದೀನಿ. ಹಸಿ ಬಟಾಣಿ, ಇಲ್ಲಿ ನೆನೆಸಿರೋ ಬಟಾಣಿ ಅಲ್ಲ ಅದು, ಹಸಿ ಬಟಾಣಿ. ಅದಕ್ಕೆ ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ಉದ್ದ ಉದ್ದಾಗಿ ಕಟ್ ಮಾಡಿ ಖಾರಕ್ಕೆ ಹಾಕ್ತಾಯಿದ್ದೀನಿ. ಬೇರೆ ಯಾವ ಚಿಲ್ಲಿ ಪೌಡರು ಏನೂ ಹಾಕ್ತಾಯಿಲ್ಲ ನಾನು. ಇದಕ್ಕೆ ಒಂದು ಸ್ವಲ್ಪ ಪುದೀನ ಸೇರಿಸ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ. ಚಿಕನ್ ಗ್ರೇವಿಗೂ ಈ ರೈಸ್ಗಂತೂ ತುಂಬ ಚೆನ್ನಾಗಿತ್ತು. ನನ್ನ ಮಗಳು ಎರಡೆರಡು ಸಲ ತಿಂದಳು, ಅಷ್ಟು ರುಚಿ ಐತೆ ಅಂತ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಯಾವ ಥರ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನಮಗೆ. ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಫ್ರೈ ಮಾಡಿ ಇವಾಗ ನೀರು ಸೇರಿಸ್ಬೇಕು ಇದಕ್ಕೆ. ಇಲ್ಲಿ ನಾನು ಒಂದು 3 ಜನಕ್ಕೆ ಆಗುವಷ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು 3 ಗ್ಲಾಸ್ ತಗೊಂಡಿದ್ದೆ. 3ಕ್ಕೆ ಕರೆಕ್ಟಾಗಿ 6 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಏನಕ್ಕೆ ಅಂದರೆ ನಾನು ಇಲ್ಲಿ ಜೀರಾ ರೈಸ್ ಯೂಸ್ ಮಾಡ್ತಾಯಿಲ್ಲ, ಮಾಮೂಲಿ ಮನೆ ಅಕ್ಕಿನೇ ಯೂಸ್ ಮಾಡ್ತಾಯಿರೋದು, ಸೋನಾ ಮಸೂರಿನ. ಈ ಅನ್ನ ಚೆನ್ನಾಗಾಗಿತ್ತು. ಸೋನಾ ಮಸೂರಿ ರೈಸ್ ತಂದಿದ್ದು, ತುಂಬ ಚೆನ್ನಾಗಿತ್ತು ರೈಸ್ ಈ ಸರಿ. ಅದಕ್ಕೆ ನಾನು ಅದೇ ರೈಸ್ ಯೂಸ್ ಮಾಡ್ತಾಯಿದ್ದೀನಿ. ಇದು 3 ಗ್ಲಾಸ್ ರೈಸ್ ತಗೊಂಡಿದ್ದೆ, 3ಕ್ಕೆ ಕರೆಕ್ಟಾಗಿ 6 ಗ್ಲಾಸ್ ಸೇರಿಸ್ತಾ ಇದ್ದೀನಿ. ಜೀರಾ ರೈಸ್ ಏನಾದ್ರು ಹಾಕಿದ್ರೆ, ಅವು ನಾನು ಲಾಸ್ಟ್ ವೀಡಿಯೋದಲ್ಲೆಲ್ಲ ಹೇಳಿದ್ದೀನಲ್ವ, ಜೀರಾ ರೈಸ್ ಹಾಕಿದ್ರೆ 2 ಗ್ಲಾಸು ರೈಸ್ಗೆ 1.5 ನೀರು ಹಾಕಬೇಕು, ಅಷ್ಟೇ ಹಾಕಬೇಕು ಜೀರಾ ರೈಸ್ಗೆ. ಇದಕ್ಕೆ ಸಮ ಸಮ ನೀರು ಹಾಕ್ತಾಯಿದ್ದೀನಿ, ಏಕೆಂದರೆ ನಾನು ಕುಕ್ಕರ್ ಕೂಗಿಸ್ತಾ ಇಲ್ಲ, ಓಪನಾಗಿ ಮಾಡ್ತಾ ಇರೋದು. ಒಂದು ತಟ್ಟೆ ಮುಚ್ಚಿಟ್ಟಿದ್ದೀನಿ. ಇವಾಗ ಚಿಕನ್ ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದು ಆಯಿಲೆಲ್ಲ ಹಿಂಗೆ ಮೇಲೆ ಬಂದೈತೆ. ಸಿಮ್ಮಲ್ಲೇ ಇಟ್ಟಿದೆ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ. ನೋಡ್ತಾ ಇದ್ರೇ ತಿನ್ನಬೇಕು ಅನ್ನಿಸ್ತದೆ, ಆ ಥರ ಇದೆ ಚಿಕನ್. ನಾವು ಮಾಡಿರೋ ಚಿಕನ್ ತುಂಬ ಚೆನ್ನಾಗಿತ್ತು. ಇದು ಚಪಾತಿಗಂತೂ ತುಂಬ, ಚಪಾತಿಗೆ, ದೋಸೆಗೆ, ಇಡ್ಲಿಗೆ ಯಾವುದಕ್ಕಾದರೂ ಚೆನ್ನಾಗಿರುತ್ತೆ ಇದು. ಚೆನ್ನಾಗಿ ಬೆಂದಿದೆ. ನೀವು ಇದೇ ಥರ ಒಂದು ಸಂಡೇ ದಿವಸ ಈ ಥರ ಟ್ರೈ ಮಾಡಿ ನೋಡಿ, ಯಾವ ಥರ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈಗ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ ಚಿಕನ್ನ. ಪೂರ್ತಿಯಾಗಿ ವಿಡಿಯೋ ನೋಡಿ ಪ್ಲೀಸ್, ಯಾರು ಸ್ಕಿಪ್ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೀರು ಕುದೀತಾ ಇದೆ, ಉಪ್ಪು ಸೇರಿಸಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸಿದ್ದೀನಿ. ಈಗ ನಾನು 3 ಗ್ಲಾಸ್ ಅಕ್ಕಿ ತೊಗೊಂಡಿದ್ನಲ್ಲ, ಅದನ್ನು ತೊಳೆದು ಅದರೊಳಗಡೆ ಹಾಕ್ತಾಯಿದ್ದೀನಿ. 3 ಸಲ ಚೆನ್ನಾಗಿ ತೊಳೆದಿದ್ದೆ ಅಕ್ಕಿನ, ಅದರೊಳಗಡೆ ಹಾಕಿದ್ದೀನಿ. ಇದನ್ನು ಹೈ ಫ್ಲೇಮಲ್ಲಿ ಒಂದು 5 ನಿಮಿಷ ಹೈ ಫ್ಲೇಮಲ್ಲಿ ಕುದಿಸ್ತೀನಿ. ಹೈ ಫ್ಲೇಮಲ್ಲಿ ಕುದಿಸಿ 10 ನಿಮಿಷ ಹಾಗೆ ಸಿಮ್ಮಲ್ಲಿ ಇಡಬೇಕು. ಆವಾಗ ಅನ್ನ ಕರೆಕ್ಟಾಗಿ ಬಂದಿರುತ್ತದೆ. ಉಪ್ಪು ಕರೆಕ್ಟಾಗೈತೆ, ಚೆಕ್ ಮಾಡಿದೆ.
ನೋಡಿ, ಹೈ ಫ್ಲೇಮಲ್ಲಿ ಇಟ್ಟಿದೆ, ಕರೆಕ್ಟಾಗಿ ಬಂದಿದೆ. ಇಷ್ಟು ಬಂದಮೇಲೆ ನಾವು ಸಿಮ್ ಮಾಡಿಬಿಡ್ಬೇಕು. ಅಕಸ್ಮಾತ್ ನಮಗೆ ಈ ಥರ ಸಿಮ್ಮಲ್ಲಿ ಇಡುವಾಗ ನಮ್ಗೆ ಡೌಟು ಇದು ಸೀದೋಗುತ್ತೆ ಅನ್ನ ಅಂದರೆ ಕೆಳಗಡೆ ಒಂದು ತವ ಇಟ್ಟಾರ ಇಡ್ರಿ, ಆವಾಗ ಒಂದು ಸ್ವಲ್ಪನೂ ಸೀದೋಗೋದಿಲ್ಲ ಅನ್ನ. ನಾನು ಚಿಕ್ಕ ಸ್ಟೌವು ಸಿಮ್ಮಲ್ಲಿ ಇಟ್ಟಿದೆ. ಒಂದೊಂದು ಸಲ ಫ್ಲೇಮ್ ಏನಾದ್ರು ಜಾಸ್ತಿ ಆಗೋದ್ರೆ ಅನ್ನ ಸೀದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೇನು ಮಾಡಬೇಕು, ಹಳೇದದ್ದು ಯಾವ್ದಾರ ಒಂದು ದೋಸೆ ತವ ಇದ್ದರೆ ತವ ಮೇಲೆ ಈ ಕುಕ್ಕರ್ ಇಟ್ಬಿಟ್ರೆ ಸ್ವಲ್ಪನೂ ಸೀದೋಗೋದಿಲ್ಲ. ನಾನು ತವ ಏನು ಇಡಲಿಲ್ಲ, ಹಂಗೆ ಇಟ್ಟಿದೆ. ನೋಡಿರಿ, ಕುಕ್ಕರ್ ಮುಚ್ಚಳ ಮುಚ್ಚಿ ನಾನು ವಿಸಲ್ ಹಾಕ್ತಾಯಿಲ್ಲ, ಒಂದು ಗ್ಲಾಸ್ ಮುಚ್ಚಿದೆ. ಎಷ್ಟು ಕರೆಕ್ಟಾಗಿ ಬಂದಿದೆ ನೋಡಿ ಅನ್ನ. ಸ್ವಲ್ಪನೂ ಮುದ್ದೆ ಆಗಿಲ್ಲ, ಇಲ್ಲಾಂದರೆ ಗಟ್ಟಿ ಆಗಿಲ್ಲ. ನೋಡಿರಿ ಎಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು ಅನ್ನ. ಈ ಸರಿ ನಾವು ಅಕ್ಕಿ ತಂದಿದ್ದೋ, ಚೆನ್ನಾಗಿತ್ತು ಅಕ್ಕಿ ಅದು. ಅದಕ್ಕೆ ಅವತ್ತು ಮೊನ್ನೆ ಪಲಾವ್ ಮಾಡಿದ್ದೆ, ಅದು ತುಂಬ ಚೆನ್ನಾಗಿತ್ತು. ರೈಸ್ ಚೆನ್ನಾಗಿದ್ದರೆ ನಾವು ಮಾಡೋ ಅಡುಗೆ ತುಂಬ ಚೆನ್ನಾಗಿರ್ತದೆ. ರೈಸ್ ಮೇಲೆ ಡಿಪೆಂಡ್ ಆಗುತ್ತೆ. ಒಬ್ಬೊಬ್ಬರು ಸ್ವಲ್ಪ ದಪ್ಪ ಇರ್ತದೆ ರೈಸು, ಆದರೆ ಆ ಟೇಸ್ಟ್ ಕಡಿಮೆ ಬರುತ್ತೆ ಅದು. ಜೀರಾ ರೈಸ್ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತದೆ ಟೇಸ್ಟು. ನಾನು ಜೀರಾ ರೈಸ್ ಯೂಸ್ ಮಾಡಿಲ್ಲ, ನಾನು ಮಾಮೂಲಿ ರೈಸೇ ಹಾಕಿದೆ. ನೋಡಿರಿ, ಈ ಥರ ಬಂದಿದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you so.